ಜುಡಾದು ನಂದು ರ್ಯಾಪ್ ಅಂದರೆ ಈಗ ಕ್ಲಿಯರ್ ಆಗಿಬಿಟ್ಟಿದೆ. ನೀವು ಹೇಳಿದ್ರಲ್ಲ ಏನು ಸೀಕ್ರೆಟ್ ನಿಮ್ಮ ಮೂವಿ ಅಂತ. ನಾನು ಜುಡಾ ಬರೀ ಮ್ಯೂಸಿಕ್ ಬಗ್ಗೆ ಅಲ್ಲ, ಲೈಫ್ ಬಗ್ಗೆ ಎಲ್ಲ ಮಾತಾಡ್ತಿರ್ತೀವಿ, ಫೈನಾನ್ಷಿಯಲಿನೂ. ಸೊ ಲೋನ್ ಕ್ಯಾರಿ ಓವರ್ ಆದಂಗೆ ನನಗೆ ಗೊತ್ತಾಗ್ತದೆ, ನೆಕ್ಸ್ಟ್ ಮೂವಿಗೆ ಹಾಕೊಂಡ್ರೆ ನಾನು ಲೋನ್ ರಿಕವರಿ ಆಗುತ್ತೆ ಅಂತ. ಸೊ ಅದಕ್ಕೆ ನಾನು ಜೋಕ್ಸ್ ಅಪಾರ್ಟ್, ಅಂದರೆ ನಾವು ಹೇಳ್ಬೇಕಾಗಿಲ್ಲ ಅಷ್ಟೇ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ರಮೇಶ್ ಸರ್, ಸಾರಿ, ಈ ಗತವೈಭವ ತೊಗೊಂಡ್ರೆ ತುಂಬ ಹಳೆಯ ಮ್ಯೂಸಿಕ್ಸ್ ಅಂದರೆ ಅದು ಚರ್ಮವಾದ್ಯ ಮಾತ್ರ ಯೂಸ್ ಮಾಡ್ತೀನಿ ಅಂತ ಜುಡನೇ ನಿಂತ ನನ್ನ ಸಪೋರ್ಟ್ಗೆ, ಪ್ಲಾಸ್ಟಿಕ್ ಯೂಸ್ ಮಾಡೋದು ಬೇಡ ಅಂತ. ಸೊ ಇದು ಬಂದ್ರೆ Juda is basically rock star. ಅವರು ಕಾಲೇಜ್ ಡೇಸಲ್ಲೇ ಅವರು ಗಿಟಾರ್ ಇಟ್ಕೊಂಡು ಮ್ಯೂಸಿಕ್ ಬಾರಿಸ್ತಂಥ ಟೀಮ್ ಇರೋದಂತರು. ಸೊ ಅವನು ಮಂಗಳೂರು ಸ್ಟೈಲ್ಗೆ ಹೋಗಿ ಅಲ್ಲಿಂದ ಹತ್ತು ಆ ರೀತಿ ಸಾಂಗ್ ಕೊಡ್ತಾನೆ ಅಂದರೆ, ಸೊ ನನಗೆ ಈಸಿ, ಯಾವುದೇ ಕತೆ ಮಾಡಿದ್ರು ಅದಕ್ಕೆ ಜುಡ ಒಪ್ಕೊಳ್ತೀನಿ ಅಂತ. ಅಫ್ಕೋರ್ಸ್ ಬೇರೆ ಮ್ಯೂಸಿಕ್ ಡೈರೆಕ್ಟರ್ ನಂಗೆ ಹಂಗೆ ಒಪ್ಕೊಳ್ತಾರೆ. ಅಟ್ the same time ಹಂಗೆ ಮಾತಾಡ್ಬೇಕಾದ್ರೆ ನನಗೆ ಎಷ್ಟು ಕನ್ಫ್ಯೂಷನ್ ಆಗ್ತಿದೆ ಜುಡ ಅಂದರೆ ನಾನು ಅವಾಯ್ಡ್ ಮಾಡೋಕೆ ಜುಡನ ಅಂತ. ವಿರಾಜ್ ಇಲ್ಲಿದ್ದಾನೆ, ದೇವರು ರುಜು ಮಾಡಿದ್ದಾನೆ, ಟ್ಯೂನ್ ಕಳಿಸ್ಬೇಕಾದ್ರೆ ಟ್ಯೂನ್ ಕಳಿಸು ಅಂತ ಈ ಬರುತ್ತೆ ಟ್ಯೂನು ಪ್ಲೇ ಮಾಡ್ತೀನಿ, ನೋಡಿದ್ರೆ ಅದು ಮೋಡ ಕವಿದ ವಾತಾವರಣ ಟ್ಯೂನ್ ಆಗಿರುತ್ತೆ. ಸೊ ಈ ರೀತಿ ನನಗೆ ತುಂಬ ಕನ್ಫ್ಯೂಸ್ ಆಗಿದೆ ಜುಡ ಜೊತೆ. But at the same time ನಾವಿಬ್ಬರು ಧರ್ಮ ಬೇರೆ ಅಷ್ಟೇ, ಬಟ್ ಬ್ರದರ್ಸ್ ನಾವಿಬ್ಬರು. ಸೊ ನಮಗೆ ತುಂಬ ಅಂದರೆ ಒಡನಾಟ ಇದೆ. ಇನ್ನೇನಾದ್ರು ಹೇಳ್ಬೇಕಾ ಜುಡ? ನೀನು ಹೇಳ್ಕೊಟ್ಟಿದ್ದೆಲ್ಲ ಹೇಳೋಣ. Thank you. ಇನ್ನು ಅಟ್ the same time ಸಂತೋಣ, ನಾನು ನನ್ನ ಲೈಫಲ್ಲಿ ಫಸ್ಟು ಆಟೋಗ್ರಾಫ್ ಹಾಕ್ಸ್ಕೊಂಡಿದ್ದೆ ಟೆಕ್ನಿಷಿಯನ್ ಸಂತೋಣ. ಸೊ ಇವತ್ತಿಗೂ ಇದೆ, ಸಂತೋಣಂಗೆ ತೋರಿಸಿದ್ದೀನಿ. ಸವಿ ಸವಿ ನೆನಪು ಟೈಮಲ್ಲಿ ಹೋಗಿ, ನಾನು ಇನ್ನೂ ಕಾಲೇಜ್ ಹುಡುಗ ಕೇಳಿಂದ ನನಗೆ ಮುಹೂರ್ತದ ಕಾರ್ಡ್ ಸಿಕ್ಕಿತ್ತು. ಸೊ ಸವಿ ಸವಿ ಹಾಕಿಸ್ಕೊಂಡಿದ್ದು. ನಾನು ಫ್ಯಾನ್ ಆದಮೇಲೆ ನಾವು ವರ್ಕ್ ಮಾಡ್ದೆ ಚಮಕ್ಕು. ಸೊ ಅದಕ್ಕೆ ಅವ್ರಿಗೆ ಸ್ಟೇಟ್ ಅವಾರ್ಡ್ ಸಿಕ್ತು. ಅದಾದಮೇಲೆ ನಾನು ಹಂಗೆ ಕ್ಯಾರಿ ಓವರ್ ಆಗಿದ್ದೀನಿ, ಕಂಟಿನ್ಯೂ ಆಗಿದ್ದೀನಿ. ಅಟ್ the same time ನನ್ನ ಬಲಗಣ್ಣು ಸಂತೋಣ
ಡೇವಿಡ್.
William sir ಅದಕ್ಕೆ. ಸೊ ಅವತಾರ ಪುರುಷ ಅದೊಂದು ಬೇರೆ ರೀತಿ ಗತವೇ ಬರೋದು ಎಲ್ಲ ಇದು. ಬಟ್ ಈ ಸಾಂಗ್ ಅಂದರೆ ಸಂತೋಣ ಕರಟಕ ದಮನಕ ಮಾಡ್ತಿದ್ರು ಆ ಟೈಮಲ್ಲಿ. ನಾನು ಕೂಡ ಸ್ವಲ್ಪ ಬ್ಯುಸಿ ಇದ್ದೆ. ಒನ್ ಟೇಕ್ ಅಂತ ಹೇಳಿದಾಗ ಇಲ್ಲ ಇದು ಟೈಮ್ ಕೊಡಬೇಕು ಅಂದಾಗ ಅಷ್ಟರಲ್ಲಿ ವಿಲಿಯಂ ಸರ್ ಒಂದೆರಡು ದಿವಸ ಪ್ಯಾಚ್ ವರ್ಕ್ ಮಾಡಿ ಹೋಗಿದ್ರು ನಮಗೆ. ಸೊ ವಿಲಿಯಮ್ಮು ಶೀಲಮ್ಮು ನನಗಿಂತ ಕಾಸ ದೋಸ್ತುಗಳು. ಸೊ ಅವರೇ ಮಾತಾಡ್ಕೊಂಡು ಓಕೆ ಇದು ಈಗ ಮಾಡೋಣ ಅಂತ ಬಂದರು. ನಾನು ಜಸ್ಟ್ ಹೇಳ್ದೆ ಅಷ್ಟೇ ಒನ್ ಶಾಟ್ ಅಂತ. ಬಟ್ ಎಕ್ಸಿಕ್ಯೂಷನ್ ಎಲ್ಲ ಬಂದು ಇವರು ಮತ್ತು ಮಧು ಸರ್ಗೆ ಸಲ್ಲಬೇಕು. ಶೀಲಮ್ ಹೀರೋ ಬಗ್ಗೆ ಹೇಳೋದಾದ್ರೆ, ಹೀರೋ ಹೀರೋ ಮಾತ್ರ ಮಾಡಬೇಕು. ಅವರು ಇಲ್ಲದ ಟ್ಯಾಲೆಂಟ್ ಎಲ್ಲ ತೋರ್ಸಕ್ ಹೋದ್ರೆ 7 ವರ್ಷ ಅವ್ರು ನನ್ನ ಜೊತೆ ಅಸೋಸಿಯೇಟ್ ಆಗಿ ಕೂತ್ಕೊಂಡ್ರು. ಬಂದು ಸಿಂಪಲ್ ಆಗಿ ಇನ್ನೊಂದು ಲವ್ ಸ್ಟೋರಿ ಟೈಮಲ್ಲಿ ಶೀಲಮ್ ನನಗೆ ಪರಿಚಯ ಆಗಿದ್ದು. ಆಗ್ಲೇ ಏನಾದ್ರು ಅವರು ಇಲ್ಲ ನಾನು ಆಕ್ಟರ್ ಮಾತ್ರ ಮಾಡ್ತೀನಿ ಅಂದಿದ್ರೆ ಅಲ್ಮೇಲ ಮನೋ ಇನ್ನೊಂದು ಎಲ್ಲೋ ಒಂದು ಪಾಯಿಂಟಲ್ಲಿ ಆರ್ಟಿಸ್ಟ್ ಆಗಿ ಬಂದಿರೋರು ಅವರು. ಸರ್ ಇದು ಪ್ಲಾನಿಂಗ್ ಮಾಡೋಣ ಅಂತ ಲ್ಯಾಪ್ಟಾಪ್ ಓಪನ್ ಮಾಡ್ಬಿಟ್ಟು ಇದು ನಿಂಗೆ ಎಕ್ಸಿಕ್ಯೂಷನ್ ಮಾಡಬೇಕು, ಇದು ನಿಂಗೆ ಮಾಡಬೇಕು ಅಂತ, ನೀವು ತುಂಬ ಚೆನ್ನಾಗಿ ಮಾಡ್ತೀರಾ ಬನ್ನಿ ಮಾಡೋಣ ಇದೊಂದು ಸಿನಿಮಾ ಅಂತ ಹೇಳ್ಕೊಂಡು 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 12ನೇ ಸಿನಿಮಾ ಬಂದರು ಅವ್ರು, 3ನೇ ಸಿನಿಮಾ ನನ್ನ ಜೊತೆ ಬಂದಿದ್ದು, 12ನೇ ಸಿನಿಮಾಗೆ ಹೀರೋ ಆದ್ರು ಅವರು. ಸೊ ಅವ್ರ ಡೆಡಿಕೇಶನ್ ಇವತ್ತಿಗೂ ಹಂಗೆ. ಅವ್ರು ಹೆಂಗೆ ಅಂದ್ರೆ ಎಷ್ಟು ವರ್ಕ್ ಮಾಡ್ತಾರೆ ಅಂದರೆ, ಬೆಳಗ್ಗೆ ಜಿಮ್ಗೆ ಹೋಗ್ತಾರೆ, ಸರಿ ಜಿಮ್ಗೆ ಹೋದ್ಮೇಲೆ ಆಫೀಸ್ ಬನ್ನಿ ಅಂದ್ರೆ ಇಲ್ಲ ಡ್ಯಾನ್ಸ್ ಕ್ಲಾಸಲ್ಲಿ ಇದ್ದೀನಿ ಅಂತಾರೆ. ಸೊ ಆ ಡೆಡಿಕೇಶನಿಂದನೇ ಅವರು ಒಂದೊಂದು ವರ್ಷನೂ ಹಿಂದೆ ಹೋಗ್ತಾ ಇದ್ದಾರೆ, ಅವರು ಹೆಂಗಾಗ್ತಾನೆ ಇದ್ದಾರೆ. ಅದು ಬಿಟ್ಟು ಶೀಲಂ ಬಗ್ಗೆ ನಾನು ಹೊಗಳೋದಾಗ್ಲಿ, ಶೀಲಂ ನನ್ನ ಬಗ್ಗೆ ಹೊಗಳೋದಾಗ್ಲಿ ನಮ್ಗಿಲ್ಲ. ಯಾಕಂದರೆ 24 ಅಂದರೆ ಇಡೀ ದಿನ ನಾವು ಆಫೀಸಲ್ಲಿ ಇರ್ತೀವಿ, ಬೇರೆ ಏನೋ ಡಿಸ್ಕಸ್ ಮಾಡ್ತಾನೆ ಇರ್ತೀವಿ at the same time. But ಇದ್ರಲ್ಲಿ ನೀವು ಅವ್ರು ನೋಡ್ತೀರಾ ಅಂದರೆ ಅಫ್ಕೋರ್ಸ್ ಇಷ್ಟು ವೆಯ್ಟ್ ಮಾಡಿದ್ಕು ಒಂದು ಒಳ್ಳೆ ಪಾತ್ರ ಸಿಕ್ಕಿದೆ. ಯಾಕಂದರೆ ಇದ್ರಲ್ಲಿ ಸ್ಕೂಲ್ ಹುಡುಗನೂ ಇದ್ದಾರೆ, ಒಬ್ಬ ಮ್ಯಾರಿಡ್ ಮ್ಯಾನ್ ಪಾತ್ರನೂ ಇದ್ದಾನೆ. ಸೊ ಅಲ್ಲಿಂದ ಅಲ್ಲಿ ನೀಟಾಗಿ ಆಗಿದೆ. ಆಮೇಲೆ ನಾವೇನು VFX use ಮಾಡಿಲ್ಲ, ಸ್ಕೂಲ್ ಹುಡುಗನಿಗೋಸ್ಕರ ಚೆಕ್ ಮಾಡೋದು ಏನಿಲ್ಲ. ಅವ್ರಿಗೆ ಹೇಳಿದ್ದ, ಊಟ ಬಿಟ್ಟರು ಕೆಲಸ ಮಾಡಿದ್ರು, ಅವ್ರು ಚಿಕ್ಕದಾದ್ರು. ಇನ್ಫ್ಯಾಕ್ಟ್ ಈ ಇಬ್ಬರು ಹುಡುಗಿರು ಕೂಡ ಅವರು ಸ್ಕೂಲ್ ಹುಡುಗಿರೇ ಆಗಿದ್ದಾರೆ, ಹಂಗೆ ಕಾಣ್ತಾರೆ ಅವರು. ಯೂಶಲಿ ಹುಡುಗಿರ್ ಹಾಕಿದ್ರು ಅಂದರೆ ಸ್ಕೂಲ್ ಡ್ರೆಸ್ ಹಾಕಿದ್ರೆ ಕಾಣ್ತಾರೆ, ಬಟ್ ಹುಡುಗರು ಕಷ್ಟ ಇರುತ್ತೆ. ಬಟ್ ಶೀಲಮ್ ಅದನ್ನು ಮಾಡಿದರೆ. ಇನ್ನೇನಾದ್ರು ಹೇಳ್ಬೇಕು? ಇನ್ನು ಮೋಕ್ಷ ಮೇಡಮ್ ಬಗ್ಗೆ ಹೇಳ್ಬೇಕಂದ್ರೆ, ಹೀರೋಯಿನ್ಗಳು ಎಲ್ಲರೂ ಕೋಟಿಲಿ ತಗೊಳ್ಳಿ ಅಂತ ನಾನು ಇಷ್ಟಪಡ್ತೀನಿ. ಬಟ್ ಯೂಶಲಿ ನಾವು ಮಾತಾಡ್ತೀವಿ ಇಷ್ಟು ಲಕ್ಷ ಹೀರೋಯಿನ್ಗೆ, ಇಷ್ಟು ಲಕ್ಷ ಹೀರೋಯಿನ್. ನಾನು ಹೇಳ್ಕೊತಿದ್ದೆ ನಮ್ಮ ಹೀರೋಯಿನ್ ಕೋಟಿ ಹೀರೋಯಿನ್ ಅಂತ. ಯಾಕಂದ್ರೆ
ಅಲ್ವಾ? ಆ ಹೆಸರು ಜೊತೆ ಅದು ಸೇರ್ಕೊಳ್ಳೋದಿದೆಯಲ್ಲ. ಇನ್ ಎಷ್ಟೇ ಸಿನಿಮಾ.
ಕೋಟಿ ಫಿಲಮ್ ಮಾಡ್ಕೊಂಡ್ ಬಂದಿದ್ರಿಂದ ಸೊ ಕೋಟಿ ಹೀರೋಯಿನ್ ಅಂತ ಹೇಳ್ಕೊಂತಿದ್ದ. ಅವ್ರದ್ದು ಒಂದು ಬೇರೆ ರೀತಿ ಪಾತ್ರನೇ, ಅವ್ರ ಪಾತ್ರನ ನಾವು ಯಾರು ರಿವೀಲ್ ಮಾಡೋಕ್ಕಾಗಲ್ಲ. ಸೊ ಅವರು ಬೇರೆ ರೀತಿನೇ ಅಭಿನಯಿಸಿದ್ರು. ಮತ್ತು ಡೇ ಒನ್ ಫಸ್ಟ್ ಬಂದಾಗ ಅವ್ರಿಗೆ ಕನ್ಫ್ಯೂಸ್ ಇತ್ತು. ಅವರು ಅವ್ರ ತಂದೆ, ನನಗೆ ನೀಟಾಗಿ ಕ್ಲಾರಿಟಿ ಇದೆ. ಅವರು ಅವ್ರ ತಂದೆ ಬಂದು ಕತೆ ಕೇಳಿದ್ರು, ನನಗೆ ಗೊತ್ತಾಗ್ತಿತ್ತು ಅವ್ರು ಕತೆ ಹೇಳ್ಬೇಕಾದ್ರೆ ಇವ್ರಿಗೆ ಕ್ಲಾರಿಟಿಯಾಗಿ ಹೋಗ್ತಿಲ್ಲ ಅಂತ. ನಾನು ಕೇಳಿದೆ ಆಮೇಲೆ, ಮೇಡಮ್ ನಿಮ್ಮ ಕತೆ ಇಷ್ಟ ಆಯ್ತಾ ಇದೆ ಅಂತ. ಸರ್ ನನಗೆ ಅರ್ಥ ಆಯಿತು, ಆದರೆ ಒಂಚೂರು ಏನೋ ಕ್ಲಾರಿಟಿ ಮಿಸ್ ಆದಂಗೆ ಆಯಿತು ಅಂತ. ಬಟ್ ನಾನು ಮಾಡ್ತೀನಿ ಸರ್ ಸಿನಿಮಾನ ಅಂತ ಬಿಲೀವ್ it ಮಾಡಿದ್ರು. ಸೊ ಅದಾದಮೇಲೆ ಅವ್ರಿಗೆ ಹೋಗ್ತಾ ಹೋಗ್ತಾ ಸ್ಕ್ರೀನ್ ಪ್ಲೇ ಅದೆಲ್ಲ ಅಂದರೆ ತುಂಬ ಹಿಂದೆ ಮುಂದೆ ಹಿಂದೆ ಮುಂದೆ ಬರುತ್ತೆ ಸ್ಕ್ರೀನ್ ಪ್ಲೇ. ಸೊ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಅಂದರೆ ಅಫ್ಕೋರ್ಸ್ ಡೈರೆಕ್ಟ್ರು ಹೀರೋಯಿನ್ನ ಅಭಿನಯಿಸಿದ್ದಾರೆ, ಹೀರೋ ಮಾಡಿದ್ದಾರೆ ಅನ್ನೋದಕ್ಕಿಂತ ನೀವು ನೋಡಿದಾಗಲೇ ನೀವೇ ಹೇಳ್ಬೇಕು, ಆಡಿಯನ್ಸೇ ಹೇಳಬೇಕು. ಇನ್ನು ಸಾತ್ವಿಕ ಮೇಡಮು ನಮ್ಮ ಪ್ರಮೋಷನ್ ಪಾರ್ಟ್ನರು ನಮ್ಮ ಮೂವಿಗೆ. ಯಾಕೆಂದರೆ ನಾವು ಕುಂಬಳಕಾಯಿ ದಿವಸ ಫಸ್ಟ್ ಪ್ರೆಸ್ ಮೀಟ್ ಅಂತ ಡಿಸೈಡ್ ಮಾಡ್ದೋ. ನಾನು ಪ್ರೊಡ್ಯೂಸರು ಎಲ್ಲರೂ ಇಡೀ ಮೂವಿ ಬಗ್ಗೆ ಹೇಳ್ದೋ ಒಂದು ಚಾನಲಲ್ಲಿ. 2K views. ಕುಂಟುತ್ತಾ ಬಂದ ನಟಿ 18 ಮಿಲಿಯನ್ ಹೋಗಿದೆ. ಪ್ರೆಸ್ ಮೀಟ್ಗೆ ಕುಂಟುತ್ತಾ ಬಂದ ನಟಿ 18 ಮಿಲಿಯನ್ ಹೋಗಿದೆ. ನಾನು ಏನು ಸೈರಾ ಸಾಂಗಿಗೆಲ್ಲ ಇವ್ರದ್ದು ಸೈರಾ ಇವ್ರು ಬಿದ್ದಿರೋದಕ್ಕೆಲ್ಲ ಸೈರಾ ಸಾಂಗ್ ಹಾಕೊಂಡು ಎಲ್ಲ ಫುಲ್ಲು ಒಂದೊಂದ್ರಲ್ಲಿ ಒಂದೊಂದು ವ್ಯೂಸು. ಆ ಪ್ರೆಸ್ ಮೀಟಲ್ಲಿ ನೀವು ಯಾವ ಪಾಯಿಂಟಿಗೆ ಬಂದ್ರೆ ಗೊತ್ತಾ ಮೇಡಮ್? ನೀವು ರಮೇಶ್ ಸರ್ ಇಟ್ಕೊಂಡು ಸುನಿ ಸರ್ ಫಸ್ಟ್ ಒಂದು ಸರಳ ಪ್ರೇಮ ಕಥೆ ಆದಮೇಲೆ ಈ ಫಿಲಮ್ ತೋರಿಸಿದ್ರು. ನನಗೇನು ಕತೆ ಹೇಳಿದ್ರು, ನನಗೇನು ಅಂತ ವರ್ಕ್ ಆಗಲಿಲ್ಲ. ಹೀರೋಯಿನ್ ಬಂದ್ರು, ಹೀರೋಯಿನ್ ಕುಂಟ್ರು ಅಷ್ಟೇ. ಅಲ್ಲಿ ನೆಕ್ಸ್ಟ್ ಕ್ವಶನ್ ಹೊರ್ಟಾಯ್ತು, ಏನಾಯ್ತು ಇಲ್ಲಿ? ಆಮೇಲೆ ಅವ್ರು ಸಿನಿಮಾ ನೋಡಿದ್ರು. ಸಿನಿಮಾ ನೋಡಿದಾಗ ನಂಗೆ ತುಂಬಾ ಇಷ್ಟ ಆಗಿ ತಗೊಂಡೆ ಅಂತ ಅವ್ರು ಹೇಳ್ಬೇಕಾಗಿತ್ತು. ಇವ್ರು ಬಂದಿದ್ದು ಹೆಂಗಿತ್ತು ಅಂದ್ರೆ, ಸಿನಿಮಾ ಕತೆ ಹೇಳಿದ್ರು, ನನ್ಗೇನು ವರ್ಕ್ ಆಗ್ಲಿಲ್ಲ, ಅಷ್ಟ್ರಲ್ಲಿ ಹೀರೋಯಿನ್ ಬಂದ್ರು, ಜಾಗ ಬಿಡಿ ಜಾಗ ಬಿಡಿ ಬಂದ್ರು. ಇನ್ನೊಬ್ರು ಯಾರೋ ಕ್ವಶನ್, ಮೇಡಮ್ ಏನಾಯ್ತು ಅಂದ್ರು. ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀನಿ, ಇದು ವರ್ಕ್ ಆಗಿಲ್ಲ ಅಂತ ಹೇಳಿ ಅಲ್ಲಿಗೆ ನಿಂತಿತ್ತದು. ಸೊ ರಮೇಶ್ ಸರ್ ಸಿನಿಮಾ ತಗೊಂಡಿದ ತಕ್ಷಣ, ಅದನ್ನ ನೋಡಿದ ತಕ್ಷಣ ಕಾಲ್ ಮಾಡಿದ್ರು, ಸರ್ ಈ ಸಿನಿಮಾನ ನಾನು ಟೇಕ್ ಓವರ್ ಮಾಡ್ತೀನಿ ಅಂತ. ಅಫ್ಕೋರ್ಸ್ ಈ 4 ಜನ ಏನಿದ್ದಾರೆ ಇವರು, ನಾವು ರಮೇಶ್ ಸರ್ ಸಿಗ್ತಾ ಇದೀವಿ ಅಂದಾಗ 5 ಚೇರ್ ಬರುತ್ತೆ, ಅಂದ್ರೆ ಒಂದು ಸರಳ ಪ್ರೇಮ ಕಥೆ ಟೈಮಲ್ಲೂ. ಸೊ ರಂಗಪ್ಪಣ್ಣ ಅನ್ನೋರು ರಮೇಶ್ ಸರ್ ಗುರುಗಳಾಗಿ ನೋಡ್ತಾರೆ. ಇನ್ನು ಮಿಕ್ಕಿದ್ದು ಎಷ್ಟೇ ಖರ್ಚಾಗ್ಲಿ ಪರವಾಗಿಲ್ಲ, ಲೋಕೇಶ್ ಅವ್ರು ನಾವು ರೇಗಿಸ್ಕೊಂಡು ಇರ್ತೀವಿ. ಅವ್ರು ಫಸ್ಟ್ ಶಾಟ್ ಕೇಳಿದ್ರು, ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ ಅಂತ. ಲಾಸ್ಟ್ ಶಾಟಿಗೆ ಬರ್ತಾ ಖರ್ಚು ಎಷ್ಟಾದ್ರೂ ಆಗ್ಲಿ ಬಿಟ್ಬಿಡ್ರಪ್ಪ ನಮ್ಮನ್ನ ಫಸ್ಟ್ ಅಂದಂಗೆ ಆಗಿದ್ರು ಅವರು. ಆಮೇಲೆ ರಮೇಶ್ ಸರ್ ನೀವಂತ ತಪ್ಪು ತಿಳ್ಕೊಂಡಿದ್ದೀರಾ, ಅಲ್ಲಿ ಯೂನಿಟ್ ಬಾಯ್ಸು ಪ್ರೊಡಕ್ಷನ್ ಅವರೆಲ್ಲ ಬಂದು ಚಪ್ಪಾಳೆ ತಟ್ಟಿದ್ರಲ್ಲ, ನೋಡ್ ಖುಷಿ ಆಗಲ್ಲ, ಮುಗ್ಸುದ್ರಲ್ಲ ಇವರು 14 ಟೇಕ್ಗೆ ಮುಗ್ಸುದ್ರಲ್ಲ ಅಂತ ಚಪ್ಪಾಳೆ ತಟ್ಟು ಹೋಗಿದ್ದವರು. ಸೊ ಅವ್ರು ಮೇಡಮ್, ಇದು ಇನ್ನೊಬ್ರು ಹೀರೋಯಿನ್ ಮಾಡ್ಬೇಕಾಯ್ತು ಆ್ಯಕ್ಚುಲಿ. ಲಾಸ್ಟ್ ಮೂಮೆಂಟಲ್ಲಿ ಡೇಟ್ಸ್ ಅಂದರೆ ನಾವು ಒಂಚೂರು ಪುಷ್ ಅದು ಡೇಟ್ಸ್ ಇದಾಯಿತು. ಸೊ ಒಂದಿನ ಹಿಂದೆ ಹೇಳ್ದೆ ಸಾತ್ವಿಕ ಮೇಡಮ್ಗೆ, ಅವರು ಜಸ್ಟ್ ಕತೆ ಸರ್ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಅಂದರೆ ಕೋಇನ್ಸಿಡೆನ್ಸ್ಗಳು ಸಿನಿಮಾ ಆದಷ್ಟು ಕತೆ ತಗೊಳುತ್ತೆ ಅನ್ನೋದಕ್ಕೆ ಅವ್ರದ್ದು ಕ್ಲಾರಿಟಿ ಸಿಗ್ತಿರಲ್ಲ, ಈ ಪಾತ್ರ ಏನು ಸ್ಟ್ಯಾಂಡರ್ಡ್ ಆಗಿದೆ ಅಂತ. ಸೊ ಇವ್ರು ಫಸ್ಟ್ ಡೇ ಸೀನ್ ಕೊಟ್ಟು ಅಭಿನಯಿಸ್ಬೇಕಾದ್ರೆ ಸೇಮ್ ಅದೇ ರೀತಿ ಒಂದು ಆ ಡಿಸ್ಟರ್ಬಿಂಗು ಆ ರೀತಿದು ತುಂಬ ಚೆನ್ನಾಗಿ ಅಭಿನಯಿಸಿದ್ರು. ಇಡೀ ಮೂವಿನ ಅವರು ಅಂದರೆ ಅವ್ರ ರಕ್ತದಲ್ಲೇ ನಟನೆ ಬಂದಿದೆ. ಅಟ್ the same time ಅವರು ಆ ಬೇರೆ ರೀತಿ ಈ ಸಿನಿಮಾ ಬಂದಾಗಲೇ ಗೊತ್ತಾಗುತ್ತೆ. ಸುಮ್ಮನೆ ನಾನೇ ಹೊಗಳ್ಕೊಂಡ್ರೆ ಮತ್ತೆ ಮತ್ತೆ ಆಯ್ತು ಇಲ್ಲ. ರಮೇಶ್ ಸರ್ ಅಫ್ಕೋರ್ಸ್ ನನ್ನ ಬ್ರದರ್ ಇದ್ದಂಗೆ. ಒಂದ್ಸಗೆ ನಾವೇನು ಫೈನಾನ್ಷಿಯಲಿ ಆಗಲಿ ಏನೂ ಮಾತಾಡಲ್ಲ, ಅದು ಲಾಸ್ ಇಷ್ಟು ಬಜೆಟ್ ಆಗುತ್ತೆ ಈ ರೀತಿ. ಯೂಶಲಿ ನಾವೊಂದು ಈ ಸಾಂಗಿಗೆ ಇಷ್ಟು ಬಜೆಟ್ ಆಗ್ಬೋದು ಹಿಂಗೆ ಅಂತ ಹೇಳ್ಬೋದು. ಸರ್ ಕಾನ್ಸೆಪ್ಟ್ ಮಾತ್ರ ಕೇಳೋದು, ಬಜೆಟ್ ಏನಿದೆ ಅದು ನಾವು ನೋಡ್ಕೊತೀವಿ ಅಂತಾರೆ. ಅಷ್ಟೇ.
ಸುನಿ, ಈಗ ಈ ಸಾಂಗ್ ಪಿಕ್ಚರೇಷನ್ ಮಾಡೋದು ಬರೀ ಪ್ರಮೋಷನಲ್ ಆಗಿ ಬಳಸ್ಕೊತೀರಾ ಅಥವಾ ಸಿನಿಮಾದಲ್ಲಿ?
ಸಿನಿಮಾದಲ್ಲೇ ಇರುತ್ತೆ, ಸಿನಿಮಾದಲ್ಲಿ ಎಲ್ಲೋ ಒಂದು ಕಡೆ ಪ್ಲೇಸ್ ಮಾಡ್ತೀವಿ ಸಿನಿಮಾದಲ್ಲಿ. ಹಾಂ ಹಾಂ
ಯಾಕಂದ್ರೆ ಅಷ್ಟು ಕಷ್ಟಪಟ್ಟು ಮಾಡಿರೋದ್ರಿಂದ, ಯಾಕಂದ್ರೆ 14 ಟೇಕ್ ಅಂತೀರಿ ಆದಷ್ಟು ಉಳಿಸ್ಕೊಳ್ಳೋದು ಒಳ್ಳೇದು ಅಂತ.
ಹೌದೌದು ಸರ್. ಇವ್ರದಂತೂ ಪಾಪ ಅವ್ರೇನೂ ಮಾತಾಡಲಿಲ್ಲ. ಗಿಂಬಲ್ ಅವರು ಫಸ್ಟ್ ಏನು ಎನರ್ಜಿಲಿ ಬಂದರು ಅಂದರೆ, ಅವ್ರದ್ದು ಆಗಿದ ತಕ್ಷಣ ಒಂದ್ಸಲ ನೋಡೋರು ಓಕೆ ಅಂದ್ಬಿಡು ಗುರು ಅಂತ. ಆಮೇಲೆ ಅವ್ರಿಗೆ ಫಸ್ಟ್ ಒಂದು ರೆಡ್ ಬುಲ್ ಕೊಟ್ಟರು. ಅವತ್ತು 4 ರೆಡ್ ಬುಲ್ ತರಿಸಿದ್ರು. ನಾನು ಯೂಶಲಿ ನೈಟ್ ಆದರೆ 12 ಗಂಟೆ ಆದ್ಮೇಲೆ ನನಗೂ ಸ್ವಲ್ಪ ನಿದ್ದೆ ಹೇಳುತ್ತೆ, ನಾನು ಒಂದು ರೆಡ್ ಬುಲ್ ಹೇಳ್ತೀನಿ. ಅವ್ರು ನಂದು ಕಿತ್ಕೊಂಡು ಇನ್ನೊಂದಷ್ಟು ತರಿಸ್ಕೊಂಡು ಎಲ್ಲ ಮಾಡಿ ಪಾಪ ಕೊನೆಯಲ್ಲಿ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ, ಅವ್ರದ್ದು ಫುಲ್ಲು ಶಿವರಿಂಗ್ ಆಗ್ತಿತ್ತು. ಅದಕ್ಕೆ ನಾವು ಕರೆಸ್ತಾ ಮಾತಾಡಿ ಅಂತ, ಏನೋ ಪ್ರಮೋಷನ್ ಕಂಟೆಂಟ್ ಕೊಡಿ, ನೀವು ಹೆಂಗೆ ಆಯಿತು ಏನು ಅಂತ. ಅವರು ಒಳ್ಳೇದಾಗ್ಲಿ ಅಂದ್ಬಿಟ್ಟು ಹೋದ್ರು. ಸೊ ಒಳ್ಳೇದಾಗ್ಲಿ ನಮಗೆ ಅಷ್ಟೇ.
ಈಗ ರಿಲೀಸ್ ಡೇಟ್ ಯಾವಾಗ ಅನ್ಕೊಂಡಿದ್ದೀರಿ ಈಗ? ಯಾಕಂದ್ರೆ ಇದು ಆಲ್ರೆಡಿ ಡೇಟ್ ಹೋಗ್ಬಿಟ್ಟಿದೆ.
ರಿಲೀಸ್ ಜನವರಿ 9 ಅಂತ ಮೈಂಡಲ್ಲಿ ಇಟ್ಕೊಂಡಿದ್ದೀವಿ ಸರ್. ಹಾಕ ಕೇಳಿದ್ರು ಇವತ್ತೇ ಹಾಕಿ ಅಂತ, ಬಟ್ ಜನವರಿ 9ಗೆ ಬರೋಕ್ಕೆ ಎಲ್ಲ ಇದು ಮಾಡಿದ್ವಿ, ನೋಡಬೇಕು.